ಸರ್, ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಪುಟ್ಟಸ್ವಾಮಿಗೌಡ ಅಂತೇಳಿ.
ಸರ್, ಇದು ಊಟ ಯಾವಾಗಿಂದ ಶುರುವಾಯಿತು? ಇದ್ರ ಹಿಸ್ಟ್ರಿ ಏನು?
ಇದು ಸುಮಾರು ಒಂದು 25 ವರ್ಷ ಆಗಿದೆ ಎಲ್ಲ ಸ್ಟಾರ್ಟ್ ಆಗಿ.
ಓಕೆ
25 ವರ್ಷದಿಂದ ನಡೀತಾ ಇದೆ ಇದು.
ಓಕೆ.
ಇದು ಶುರುವಾಗಿದ್ದು ಬಂದ್ಬಿಟ್ಟು ಅವಾಗ ನಾವು ಯಾವುದೋ ಒಂದು ಕಾರಣದಿಂದ ನಾವು ಒಂದಿಬ್ಬರು ಸೇರಿಕೊಂಡು ಶುರು ಮಾಡಿದ್ವಿ. ರೋಡಲ್ಲಿ ಯಾವಾಗಲೋ ಒಂದು ತಿಂಗಳು ಒಂದ್ಸಲಿ, 2 ತಿಂಗಳು ಒಂದ್ಸಲಿ ಕೊಡ್ತಾ ಇದ್ವಿ. ಆನಂತರ ಬಂದು ಇದನ್ನು ಕೆಲವೊಬ್ಬರು ನಮ್ಮ ಕಡೆಯಿಂದ ಮಾಡಬೇಕು, ನಮ್ಮ ಕಡೆಯಿಂದ ಮಾಡಿ ಅಂತೇಳಿ ಹೇಳಕ್ಕೆ ಶುರು ಮಾಡಿದ್ರು. ಅದರಿಂದ ಜಾಸ್ತಿ ಸ್ಪಾನ್ಸರ್ ಜಾಸ್ತಿ ಆಗ್ತಾ ಇದ್ದಂಗೆ ನಾವು ಆಮೇಲೆ ಒಂದು ವಾರ ಫಿಕ್ಸ್ ಮಾಡಿಕೊಂಡು ಶನಿವಾರ ಶನಿವಾರ ಅಂತೇಳಿ ಒಂದು ಸ್ವಲ್ಪ ಒಂದು 10-12 ವರ್ಷ ಕೊಟ್ವಿ. ಆಮೇಲೆ ಮತ್ತೆ ಇನ್ನೂ ಸ್ಪಾನ್ಸರ್ಗಳು ಜಾಸ್ತಿ ಆದರು. ಅದರಿಂದ ವಾರದಲ್ಲಿ 2 ದಿವಸ, ಶನಿವಾರ ಮತ್ತು ಮಂಗಳವಾರ 2 ದಿವಸ ಕೊಡೋದಕ್ಕೆ ಶುರು ಮಾಡಿದ್ವಿ. ಅಲ್ಲೇ ಸುಮಾರು ಒಂದು 25 ವರ್ಷ ನಡೀತಾ ಇದೆ ಇಲ್ಲಿ.
ಏನು ಟ್ರಸ್ಟಿಂದನಾ ಇದು ನಡೆಸ್ತಾ ಇರೋದು?
ಟ್ರಸ್ಟ್ ಅಂದರೆ ಇದು ಮೇಂಟೈನ್ ಮಾಡೋದಕ್ಕೆ ಒಂದು ಸಪ್ರೇಟ್ ಒಂದು ಮಂಡಲ್ ಅಂತ ಟೀಮ್ ಇದೆ.
ಓಕೆ.
ಆ ಟೀಮ್ ಮ್ಯಾನೇಜ್ಮೆಂಟ್ ಮಾಡುತ್ತೆ. ಆ ಸ್ಪಾನ್ಸರ್ಸ್ ಅವ್ರ ಹತ್ರ ಬರ್ತಾರೆ, ಅವರು ಅದನ್ನು ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಫೌಂಡರ್ ಯಾರಂದ್ರೆ ಮೂಲ ಶುರುವಾಗಿದ್ದು ಯಾರಿಂದ?
ಶುರುವಾಗಿದ್ದು ಹೇಳ್ಬೇಕು ಅಂದರೆ ನಾನು ಮತ್ತು ನನ್ನ ಸ್ನೇಹಿತ ಒಬ್ಬ ಇದ್ದ.
ಹಾಂ.
ಅವಾಗ ಇಲ್ಲಿ ಅವರು ಇವರು ಯಾರೋ ಅನಾಥರು ತಿರೋದಾಗ ನಾವು ನಮ್ಮ ಕಡೆಯಿಂದ ಒಂದು ಅನುದಾನ ಅಂತ ಅವ್ರದ್ದು ಕಾರ್ಯ ಮಾಡ್ತೀವಲ್ಲ, ಆ ಥರ ಯಾವಾಗಲೋ ಒಂದ್ಸಲ 2 ತಿಂಗಳಿಗೋ 3 ತಿಂಗಳಿಗೋ ಈ ಥರ ಮಾಡ್ತಾ ಇದ್ದಿದ್ದು. ಅದನ್ನ ನೋಡ್ಕೊಂಡು ಬೇರೆಯವರು ನಮ್ಮ ಕಡೆಯಿಂದ ಒಂದು ದಿವಸದಲ್ಲಿ ನಮ್ಮನವ್ರು ಯಾರೋ ಇದ್ದಾರೆ, ಇದಾಗಿದ್ದಾರೆ,
ನಿಮಗೆ ಮೋಟಿವೇಟ್ ಬಂದಿದೆ ಹೆಂಗೆ ಇದು? ಅಂದ್ರೆ ನಾವು ಮಾಡಬೇಕು, ಸಮಾಜ ಕೊಡ್ಬೇಕಂತನಾ ಅಥವಾ?
ಸಮಾಜಕ್ಕೆ ಕೊಡಬೇಕು ಅಂತಂದ್ರೆ ಏನೋ ಒಂದು ಮಾಡಬೇಕು, ಅನುದಾನ ಕೊಡಬೇಕು, ನಾಲ್ಕು ಜನಕ್ಕೂ ನಾಲ್ಕು ಜನ ಊಟ ಮಾಡಲಿ, ಹಸ್ದೋರು ಹೊಟ್ಟೆ ತುಂಬಬೇಕು ಅನ್ನೋದು ಹಾಂ ಫೇಸ್ ಮಾಡೇ ಇರುತ್ತೆ.
ನೀವು ಏನಾದ್ರು ಫೇಸ್ ಮಾಡಿದ್ರ ಇಂಥ ಕಷ್ಟ? ನೀವು ಏನಾದ್ರು ಫೇಸ್ ಮಾಡಿದ್ರ ನಿಮ್ಮ ಜೀವನದಲ್ಲಿ?
ಎಷ್ಟೊಂದು ಸಲ ಹೊಟ್ಟೆ ಹಸ್ಕೊಂಡು ಮನ್ಕೊಂಡಿದಾಗ ಅನ್ನೋದ್ ಬೆಲೆ ಏನು ಅಂತ ಗೊತ್ತಿದೆ. ಆ ಅನ್ನೋದ್ ಬೆಲೆ ಬೇರೆಯವ್ರಿಗೂ ಒಂದು ಸ್ವಲ್ಪ ಏನಾದ್ರು ಸಹಾಯ ಆಗಲಿ ಅನ್ನೋ ಉದ್ದೇಶದಿಂದ ಶುರು ಮಾಡಿದೆ.
ನೀವೆಲ್ಲ ಈ ತರ ಊಟ ಎಲ್ಲ ಡಿಸ್ಟ್ರಿಬ್ಯೂಷನ್ ಮಾಡ್ತಿರಲ್ಲ, ಜನರ ಒಪಿನಿಯನ್ ಏನಿದೆ ಇದ್ರ ಬಗ್ಗೆ?
ಜನರ ಒಪಿನಿಯನ್ ತುಂಬ ಇಷ್ಟ ಇದೆ. ಏಕೆಂದರೆ ಹಸ್ದೋರ್ಗೆ ಹೊಟ್ಟೆ, ಆ ಊಟದ ಬೆಲೆ ಹಸ್ದೋರ್ಗೆ ಗೊತ್ತಿರುತ್ತೆ. ಆ ರೀತಿ ಹಸ್ದೋನ್ಗೆ ಊಟ ಸಿಕ್ಕಿದಾಗ ಅವ್ನಿಗೆ ಸಂತೋಷ ಪಡೋದು ಅಷ್ಟು ಇದನ್ನ ಯಾರು ಅಂದಾಜು ಮಾಡೋಕ್ಕಾಗಲ್ಲ, ಅವ್ನಿಗೆ ಏನು ಸಂತೋಷ ಆಗುತ್ತೆ ಅನ್ನೋದು.
ಎಷ್ಟು ಜನ ತಿನ್ಬೋದು ಅಂದ್ರೆ ಒಂದು ದಿನಕ್ಕೆ?
ಶನಿವಾರ ಬಂದ್ಬಿಟ್ಟು 700ರಿಂದ 750 ಜನ ಆಗುತ್ತೆ.
750 ಜನ ಹಬ್ಬ.
ಮಂಗಳವಾರ ಬಂದ್ಬಿಟ್ಟು 500 to 550 ಆಗುತ್ತೆ.
ಶನಿವಾರ ಮಂಗಳವಾರ 2 ದಿನ ಇರುತ್ತೆ.
2 ದಿವಸ ವಾರದಲ್ಲಿ.
ಮಜ್ಜಿಗೆ
ಮಜ್ಜಿಗೆ ಇದು ಓನ್ಲಿ ಬೇಸಿಗೆ ಕಾಲದಲ್ಲಿ ಮಾತ್ರ ಇರೋದು.
ಬೇಸಿಗೆಲ್ಲ ಡೈಲಿ ಇರುತ್ತಾ?
ಬೇಸಿಗೆ ಕಾಲದಲ್ಲಿ ಡೈಲಿ ಇರುತ್ತೆ, ಭಾನುವಾರ ಮಾತ್ರ ಇರಲ್ಲ. ಬೇಸಿಗೆ ಸ್ಟಾರ್ಟ್ ಆಗುತ್ತೆ ಇವಾಗ ಎಕ್ಸಾಂಪಲ್ ಫೆಬ್ರವರಿ ಕಳೆದ್ಮೇಲೆ ಮಾರ್ಚ್ ಸ್ಟಾರ್ಟ್ ಆಗುತ್ತೆ. ಮಾರ್ಚಿಂದ ಮತ್ತೆ ಮಳೆ ಬಂದು ಕೂಲ್ ಆಗೋವರೆಗೂ ಕಂಟಿನ್ಯೂಸ್ ಆಗಿ ಕೊಡ್ತೀವಿ. 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು. ಮಳೆ ಬರಬೇಕು, ಕೂಲ್ ಆಗಬೇಕು, ಅಲ್ಲಿವರೆಗೂ ಕೊಡ್ತೀವಿ. ಅವಾಗ ಸ್ಟಾಪ್ ಮಾಡ್ತೀವಿ.
ಓಕೆ ಸರ್, ಫೈನಲಿ ಏನು ಹೇಳಕ್ ಬಯಸ್ತೀರಾ ಜನ?
ಫೈನಲ್ ಆಗಿ 4 ಜನಕ್ಕೆ ಒಳ್ಳೇದಾಗಲಿ, ಬಡವ್ರಿಗೆ ಏನಾದ್ರು ಒಂದು ದುಡ್ಡಿರೋವಂಥವ್ರು ಬಡವ್ರಿಗೆ ಒಂದು ಒಳ್ಳೇದನ್ನ ಮಾಡಲಿ.
ಹೌದು
ಅನ್ನ ಎಜುಕೇಷನ್ ಇರ್ಬೋದು, ಊಟದ್ದಿರ್ಬೋದು, ಹಾಸ್ಪಿಟಲೈಸೇಷನ್ ಇರ್ಬೋದು, ಇಂಥದಕ್ಕೆ ಒಂದು ಸಹಾಯ ಮಾಡಲಿ ದುಡ್ಡಿರೋರು ಅಂತ ಹೇಳೋದಕ್ಕೆ ಇಷ್ಟ.
ಹೌದು ಈ ಬೆಂಗಳೂರು ನಗರದಲ್ಲಿ ಎಷ್ಟೊಂದು ಜನ ಬಡವರು ದೂರಿಂದ ಹಳ್ಳಿಯಿಂದ ಬಂದಿರ್ತಾರೆ, ವಿದ್ಯಾರ್ಥಿಗಳಾಗಿರ್ಬೋದು, ಇವಾಗ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಅಂತವ್ರಿಗೆಲ್ಲ ತುಂಬಾ ಉಪಯೋಗ. ನಾನು ಒಪಿನಿಯನ್ ಕೇಳಿದೆ ಅವಾಗಲೇ, ತುಂಬಾ ಉಪಯೋಗ ಆಗ್ತದೆ. ಅವರೆಲ್ಲ ದೇವರು ಅಂತಾನೆ ಆ ತರ ಹೇಳಿ, ಆ ತರ ಮನೋಭಾವ ಇತ್ತು ಅವ್ರದ್ದು.
ಅವರವರು ಇದು ಯಾಕೆಂದ್ರೆ ಯಾರು ಒಬ್ಬೊಬ್ರು ಒಂಥರ ಮಾತಾಡ್ತಾರೆ, ನಾವು ನೆಗೆಟಿವ್ ತಗೊಳ್ಬಾರ್ದು, ಪಾಸಿಟಿವ್ ತಗೊಂಡು ಕೆಲಸ ಮಾಡ್ಬೇಕಷ್ಟೇ.
Okay, thank okay okay
Covid ಅಲ್ಲೂ ಬೇಜಾನ್ ಮಾಡಿದೀವಿ ಇಲ್ಲಿ. ಕೋವಿಡ್ ಅಲ್ಲೂ ಕಂಟಿನ್ಯೂ ಮಾಡಿದೀವಿ ಎಲ್ಲರೂ.
okay. Covid ಅಲ್ಲಿ ಫುಲ್ ಕೊಟ್ಟಿದ್ದೀರಾ?
Covid every day.
Covid every day ಕೊಟ್ಟಿದ್ದು.
Wow,
First Covid ಅಲ್ಲಿ every day. More than first day we start 50 people,
ಮತ್ತೆ
yeah,
again second day 100,
ಇವರು
ಹಾ
then 500.
Main management ಮಾಡೋದು ಇವರು ಸುಶೀಲಾ ಬೆನ್ ಅಂತೇಳಿ, ಇವರು ಅದರ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವಾಗ
ಮೇಡಮ್.
ಎಲ್ಲ ಎಲ್ಲ
ಶುರು ಮಾಡಿದ್ದು.
Okay,
first time
ಇವರು
first time madam ಅವರು.
opening
madam ಹೆಸರು ಇನ್ನೊಂದ್ಸರಿ ಹೇಳಿ.
ಸುಶೀಲಾ ಬೆನ್ Parekh ಅಂತೇಳಿ,
Sushila Ben correct.
Sushila Ben. Okay okay
Parekh.
Opening ಶುರು ಮಾಡಿದ್ ಇವರು, ಕೆಲವ್ರನ್ನ ಮುಂದೆ ತಂದಿದ್ ಇವರು.
ಓಕೆ,
ಅಂದ್ರೆ ಕೆಲವ್ರಿಗೆ ಪ್ರೆಸ್ ಮಾಡಿ ಮಾಡಿ ಅನ್ನ ಅಷ್ಟೇ ಅಷ್ಟೇ ಆತರ.
ಗೊತ್ತಾಯ್ತು ಗೊತ್ತಾಯ್ತು. ಮಾಡೋದಕ್ಕೆ ಪ್ರೇರಣೆ ಕೊಟ್ಟಿದ್ದವರು. Thank you sir, ನಿಮ್ಮಿಂದ ತುಂಬಾ ಉಪಯೋಗ ಆಗುತ್ತೆ ಸಮಾಜಕ್ಕೆ.
ಅದಕ್ಕೆ
ಈ ತರ ಯಾರಾದ್ರೂ ಅಂದ್ರೆ ಈ ಸ್ಟೇಜ್ ಅಲ್ಲಿ ವಿದ್ಯಾರ್ಥಿಗಳಿರ್ತಾರಲ್ಲ, ಅವ್ರು ಊಟ ಮಾಡಿ ಅವ್ರ ಮುಂದಕ್ಕೆ ಇದೇ ತರ ಸಮಾಜಕ್ಕೆ ಕೊಡುಗೆ ಕೊಡಕ್ಕೆ ಪ್ರೇರಣೆ ಆಗುತ್ತೆ ಖಂಡಿತ.
ಈ ಮೂರು ಮೇನ್ ಆಗಿ ಬೇಕಾಗಿರೋದು ಬಡ ಮಕ್ಕಳುಗಳಿಗೆ.
ಊಟ
ಒಂದು ಅನ್ನ ಊಟ, ಇನ್ನೊಂದು ಎಜುಕೇಶನ್, ಇನ್ನೊಂದು ಮೆಡಿಕಲ್.
ಹೌದು ಹೌದು, ಖಂಡಿತ
ಈ ಒಂದು ಮೂರು ಬಡವರುಗಳಿಗೂ ಸಿಕ್ಕಿದ್ರೆ ಅವ್ರ ಭವಿಷ್ಯ ಅವ್ರದ್ದೇ ಆದ ಅವರು ಇನ್ ಮುಂದಕ್ಕೆ ಏನಾಗ್ತಾರೆ, ಅವ್ರೂ ಇದೇ ಥರದ್ದು ಮಾಡ್ಕೊಂಡು ಹೋದ್ರೆ ನಮ್ಮ ದೇಶ ಮುಂದೆ ಬರುತ್ತೆ ಅನ್ನೋದಕ್ಕೆ ನಾನು ಇಷ್ಟ ಹೇಳೋದು.
ಸಾಕು ಅಷ್ಟೇ.
ಖಂಡಿತ. Thank you sir, ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಲಿ, ಇನ್ನು ಹಲವು ಜನಕ್ಕೆ ಪ್ರೇರಣೆ ಆಗ್ಲಿ ಇದು.
Thank you.
Thank you. ಅಣ್ಣ ನಮಸ್ತೆ, ಎಷ್ಟು ದಿನದಿಂದ ಊಟ ಮಾಡ್ತಾ ಇದ್ದೀರಾ?
ಹುಟ್ಟೋದು ಹೇಳೋದು ಏನಿಲ್ಲ.
ಎಷ್ಟು ದಿನ ಕೊಡ್ತಾ ಇದ್ದಾರೆ?
ನಾವು ತುಂಬ ವರ್ಷದಿಂದ ಇಲ್ಲೇ ಇದ್ದೀವಿ.
ಹಾ
ತುಂಬ ವರ್ಷದಿಂದ ಶನಿವಾರ ಶನಿವಾರ ಕೊಟ್ಬಿಡ್ತಾರೆ. ತುಂಬ ಜನ, 1000 ಜನ ಬರ್ತಾರೆ, ಏನು ಕಮ್ಮಿ ಇಲ್ಲ.
ಹಾ,
ಏನು ಬೇಕು?
ಮತ್ತೆ ಡೈಲಿ ಮಜ್ಜಿಗೆ ಇದೆ.
ಮಜ್ಜಿಗೆ ಇದೆ.
ಡೈಲಿ ಊಟ ಇಲ್ಲ ಅಂದ್ರೆ ಡೈಲಿ ಮಜ್ಜಿಗೆ ಮಾತ್ರ.
ಡೈಲಿ ಎಷ್ಟೊತ್ತಿಗೆ?
ಒಂದು 10 11 ಗಂಟೆ ಸ್ಟಾರ್ಟ್ ಇದೆ ಮಜ್ಜಿಗೆ.
10 ಗಂಟೆ ಸ್ಟಾರ್ಟು.
ಊಟ ಇಲ್ಲ ಅಂದ್ರೆ ಮಜ್ಜಿಗೆ ಡೈಲಿ. ಮತ್ತೆ ಇವತ್ತು ಯಾವ ವಾರ ಇವತ್ತು?
ಶನಿವಾರ
ಶನಿವಾರ.
ಶನಿವಾರ ಮತ್ತೆ ಗುರುವಾರ ಪಕ್ಕ ಊಟ ಇದೆ.
ಶನಿವಾರ ಗುರುವಾರ ಮಧ್ಯಾಹ್ನ ಎಷ್ಟೊತ್ತಿಗೆ?
ಹಾಂ, ಮಾಮೂಲಿ ಟೈಮ್ ಅಣ್ಣ, ಇದೇ ಟೈಮ್.
1 ಗಂಟೆಗೆ ಸ್ಟಾರ್ಟು.
1 ಗಂಟೆಗೆ ಸ್ಟಾರ್ಟ್.
1 ಗಂಟೆಗೆ ಸ್ಟಾರ್ಟು. ಇನ್ನೊಂದು jain temple,
ಇದೇ ಜೈನ್ ಟೆಂಪಲಿಂದ ಮಾಡ್ತಾ ಇರೋದು ಅವರು.
temple ಅವರು.
ಹಾಂ,
ಓಕೆ,
jain temple ಆ ಸೈಡ್ ದೇವಸ್ಥಾನ ಇದೆಯಲ್ಲ, ಅದೇ ತುಂಬ ವರ್ಷದಿಂದ ಇದೆ. ಅದೇ
ತುಂಬಾ ಬಡವರಿಗೆ ಊಟ ಎಲ್ಲ ತುಂಬಾ ಉಪಯೋಗ.
ಅಲ್ಲಿ ಒಳಗಡೆ ಕೂತಿದ್ರಲ್ಲ,
ಕೂತಿದ್ದಾರೆ ನೋಡಿ ಅವರೇ ಮೇನು.
ಹಾ ಹಾ
ಅಲ್ಲಿ ಒಳಗಡೆ ಕೂತಿರ ಸುಶೀಲ ಬಾಬಿ ಅಂತ ಅವರು.
ಹಾ ಹಾ ಹಾ, ಮಾಡ್ತೀನಿ ಮಾಡ್ತೀನಿ, ಅವರು ವಿಡಿಯೋ ಮಾಡ್ತೀನಿ.
ಅಲ್ಲಿ ಒಳಗಡೆ ಕೂತಿದ್ರು ಅವರು.
ಓಕೆ,
ಪಾಪ ಆ ಅಮ್ಮ ಎಷ್ಟೋ ಜನ ಬಡವ್ರ ಮಕ್ಕಳಿಗೆಲ್ಲ ಊಟ ಹಾಕ್ತಾರಣ್ಣ ಅವರು.
ಏನು ಕಮ್ಮಿ ಇಲ್ಲಪ್ಪ.
ಅವ್ರದ್ದೇನಾ ಟ್ರಸ್ಟು?
ಅವ್ರದ್ದು
ಮನೆ ಮಠ ಇಲ್ಲ, ಮನೆ ಬಿಟ್ಟು ಬಂದಿರ್ತಾರೆ, ಊರು ಬಿಟ್ಟು ಬಂದಿರ್ತಾರೆ, ಹೊಟ್ಟೆ ಅನ್ನ ಇಲ್ಲ, ಇಲ್ಲಿ ನಂಬ್ಕೊಂಡೇ ಬರ್ತಾರೆ.
ನೋಡಿ, ನಾವು ತಿಂತಾ ಇದ್ದೀವಿ. ಆಗ ತಾಯಿ ನಮ್ಮವ್ವ ಚೆನ್ನಾಗಿ ದೇವ್ರು ಕಾಪಾಡಲಿ.
ಹೌದು ಹೌದು
ಅದೇನೆ,
ಕಷ್ಟ ಬಿದ್ದು ಎಲ್ಲ ಬರ್ತೀವಿ. ಕೆಲವು ಟೈಮ್ ಕೆಲಸ ಇರಲ್ಲ ನಮ್ಗೆ, ಅದೇ ಕೆಲಸ. ಕೆಲಸ ಇಲ್ಲ ಅಂದ್ರೆ ಬಂದು ಊಟ ಕೊಡ್ತಾರೆ, ಊಟ ಮಾಡ್ತಾರೆ ಅವರು.
ಹೌದು.
ಯಾರಿಗೇನು ಕಮ್ಮಿ ಇಲ್ಲಪ್ಪ. ಊಟಕ್ಕೆ ಮಾತ್ರ ಏನು ಕಮ್ಮಿ ಇಲ್ಲ. ಇಲ್ಲಿ ಯಾರು ಬಂದ್ರು ಇಲ್ಲ ಅನ್ನಲ್ಲ. ಊಟಕ್ಕೆ ಮಾತ್ರ ಯಾವಾಗ ಬಂದ್ರೂ ಊಟ ಅರ
ಎಲ್ಲ ಕಡೆ ನೀವು ಬಂದು ನೋಡಿ, ನೀವೇ ನೋಡಿ, ಜನಗಳು ನೋಡಿ, ಎಲ್ಲಾರು ಪ್ರತಿಯೊಬ್ಬರಿಗೂ ಒಂದೊಂದು ಸ್ವೀಟು, ಪೂರಿ, ಸಾಗು, ಸಬ್ಜಿ ಪ್ರತಿಯೊಬ್ಬರಿಗೂ ಲೈನ್ ಏನೈತೆ ಬಂದು ಇಸ್ಕೊಂಡು ಹೋಗ್ಬೇಕು.
ಓಕೆ, ಯಾವ ಇಲ್ಲಿ?
ಅವ್ರ ಕಡೆ ಊಟ ಮಾಡಬೇಕು, ತಟ್ಟೆಯಲ್ಲಿ ಹಾಕ್ಬೇಕು, ಕೈಯಲ್ಲಿ ತೊಳಿಬೇಕು. ಆ ಅಮ್ಮನೇ ಕಾರಣ
ನೀರಿದೆ, ಎಲ್ಲ ಇದೆ, ಏನು ಕಮ್ಮಿ ಇಲ್ಲ.
ಗೊತ್ತಲ್ಲ.
ಖಂಡಿತ.
ಅಲ್ಲಿ ಅಮ್ಮನೇ ಕಾರಣ.
ಇನ್ನೊಂದು, ಇಲ್ಲಿ ಎಲ್ಲೇ ಹೋಗಿ ಊಟ ಮಾಡಿದ್ರು ಯಾರು ಕೇಳೋರು ಇಲ್ಲ, ಆರಾಮಾಗಿ ಕೂತ್ಕೊ ಜಾಗ ಬೇಕು.
ಜಾತಿ ಧರ್ಮ ಯಾವ್ದು ಇಲ್ಲ, ಎಲ್ಲ ಯಾರು ಹೊಟ್ಟೆ ಹಸ್ತಿರ್ತಾರೆ ಅವರೇ ದೇವರು.
ಎಲ್ಲ ಯಾವುದಿಲ್ಲ. ಊಟ ಮಾಡೋ ತನಕ ಅವರೂ ಸ್ವಲ್ಪ ಕೋಪ್ರೇಷನ್ ಮಾಡ್ತಾರೆ. ಕೂತ್ಕೊಂಡು ಊಟ ಮಾಡಿ ಆರಾಮಾಗಿ ಅವ್ರವ್ರ ಪ್ಲೇಟ್ ಅವ್ರವ್ರು ಹಾಕ್ಬಿಟ್ರೆ ಸಾಕು.
ಇದೇ ಸ್ವಲ್ಪ ತೊಂದರೆ ಕೊಡ್ತು, ಇದೇ ಸ್ವಲ್ಪ ತೊಂದರೆ ಕೊಡ್ತಾರೆ.
ಏನು ದೇವ್ರು ಇವ್ರು ಚೆನ್ನಾಗಿದ್ದಿದ್ರೆ ಸಾಕು. ಎಷ್ಟೋ ಅಮಾಯಕರು ಊಟ ಇಲ್ಲ, ಮನೆ ಇಲ್ಲ, ಅವ್ರಿಗೆಲ್ಲ ಇದು ದೇವರು.
Thanks ಅಣ್ಣ.
ಹಾಂ, thanks.